I P L twenty twenty six ಮುಂಚೆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಶಾಕಿಂಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ಪ್ರತಿಯೊಂದು ಟೀಮ್ನ ಬಗ್ಗೆ ಇನ್ಸೈಡ್ ಅಪ್ಡೇಟ್ ಮತ್ತು ಅಫಿಷಿಯಲ್ ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. ಸೊ ಇನ್ನು ಯಾರು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಜಾಯ್ನ್ ಆಗಿ. ಅಲ್ಲಿ ಮಾತ್ರ I P L ಪ್ರತಿಯೊಂದು ಅಪ್ಡೇಟ್ ಫಾಸ್ಟ್ ಆಗಿ ಕೊಡ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಬೇಗ ಜಾಯ್ನ್ ಆಗಿ. ಫಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ನಾವು ಇಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಟೀಮ್ ಇಂದ ಸದ್ಯ ಏನೆಲ್ಲ ಅಪ್ಡೇಟ್ಸ್ ಇದ್ದಾವೆ ಅಂದ್ರೆ, so last I P L twenty twenty five ಅಲ್ಲಿ ಸಿ ಎಸ್ ಕೆ ಟೀಮು ಮುಖೇಶ್ ಚೌಧರಿಗೆ ಬರೋಬ್ಬರಿ ಮೂವತ್ತು ಲಕ್ಷ ಕೊಟ್ಟು ಅವರಿಗೆ ಬೈ ಮಾಡಿದ್ರು. ಹಾಗೇನೋ ಈ ವರ್ಷ ಅಂದ್ರೆ I P L twenty twenty ಸಿಕ್ಸ್ಗೆ ಅವ್ರನ್ನ ರಿಟೈನ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಏನು ರೀಸನ್ ಇಟ್ಕೊಂಡು ಮುಖೇಶ್ ಚೌಧರಿಗೆ ರಿಟೈನ್ ಮಾಡಿದ್ರು, ಕ್ಲಾರಿಟಿ ಇಲ್ಲ. ಬಟ್ ನನ್ನ ಪ್ರಕಾರ one of the worst player. ಹೌದು, ಯಾವುದೇ ಪ್ಲೇಯರ್ ಬಗ್ಗೆ ನಾವು ಡಿಸ್ ರೆಸ್ಪೆಕ್ಟ್ ಕೊಡಬಾರ್ದು. ಆದ್ರೆ ಫ್ಯಾಕ್ಟ್ ನ ಪ್ರಕಾರ ಮುಖೇಶ್ ಚೌಧರಿ ಯಾವುದೇ ರೀತಿಯಾದ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿಲ್ಲ. ಇದು ಸಿ ಎಸ್ ಕೆ ಫ್ಯಾನ್ಸ್ಗೆ ಗೊತ್ತಿರೋದೆ. ಸೊ ಈಗ ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ಮುಖೇಶ್ ಚೌಧರಿ ಅವರಿಗೆ ಇಂಜುರಿ ಆಗಿದೆ. ಸೊ ವಿಜಯ ಹಜಾರೆ ಟ್ರೋಫಿಯಲ್ಲಿ ಅವರಿಗೆ ಆ ಒಂದು ಸ್ಕ್ವಾಡ್ ಅಲ್ಲಿ ಸೆಲೆಕ್ಷನ್ ಮಾಡಿಲ್ಲ. ಮಹಾರಾಷ್ಟ್ರ ಟೀಮಿನ ಪರ ರಿಪೋರ್ಟ್ ನ ಪ್ರಕಾರ ಮುಖೇಶ್ ಚೌಧರಿ ಅವರು ಇಂಜುರಿ ಆಗಿದೆ. ನೆಕ್ಸ್ಟ್ ಬರುವಂತಹ I P L twenty twenty six ಅಲ್ಲಿ ಆಲ್ ಸೆಟ್ ಮಿಸ್ ಆಗುತ್ತಾ ಇದ್ದಾರೆ ಅಂತೇಳಿ ಒಂದು ಬಿಗ್ ರಿಪೋರ್ಟ್ ಇದೆ. ಇಲ್ಲಿ C S K management as soon as possible Mukesh ಚೌಧರಿಗೆ ಒಂದು ಪರ್ಫೆಕ್ಟ್ ರೀಪ್ಲೇಸ್ಮೆಂಟ್ ಪ್ಲೇಯರ್ ಪಿಕ್ ಮಾಡಬೇಕಾಗುತ್ತೆ. ನನ್ನ ಸಜೆಷನ್ ಏನಪ್ಪಾ ಅಂದ್ರೆ, ರೀಸೆಂಟ್ ಆಗಿ ಡೆಲ್ಲಿ ಪ್ರೀಮಿಯರ್ ಲೀಗ್ ಅಲ್ಲಿ one of the best performance ಕೊಟ್ಟಿರುವಂತಹ ಮತ್ತು ಲೀಡಿಂಗ್ ವಿಕೆಟ್ ಟೇಕರ್ ಆಗಿರುವಂತಹ ಮೋನಿ ಗ್ರೇವಲ್ಗೆ ಪಿಕ್ ಮಾಡಿದ್ರೆ ಅದು ಮಾತ್ರ one of the best pick ಆಗುತ್ತೆ. ಯಾಕೆಂದ್ರೆ ಸ್ವಿಂಗ್ ಮಾಡ್ತಾರೆ ಮತ್ತು ಎಲ್ಲಾ ಪೇಸ್ ಅಲ್ಲಿ ಬಾಲಿಂಗ್ ಹಾಕುವಂತಹ ಕ್ಯಾಲಿಬರ್ ಇದೆ ಮತ್ತು ಇವರ ಹತ್ರ ಒಳ್ಳೆ ಯಾರ್ಕರ್ಸ್ ಇದಾವೆ. ಸೊ the best ಪಿಕ್ ಆಗುತ್ತೆ. ಏನಾದ್ರು C S K management Young ಪ್ಲೇಯರ್ಗೆ ಪಿಕ್ ಮಾಡ್ತೀವಿ ಅಂದ್ರೆ, ಇನ್ನೊಬ್ಬ ಪ್ಲೇಯರ್ ಇದ್ರೆ ಯಾರಪ್ಪ ಅಂದ್ರೆ ಆಕಾಶ್ ಮಧ್ವಾಲ್ ಇದ್ದಾರೆ. ಇವರು ಸಹ ಒಂದು ಬೆಸ್ಟ್ ಪ್ಲೇಯರ್ ಆಗ್ತಾರೆ. ರೀಸೆಂಟ್ ಆಗಿ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಅನ್ಸೋಲ್ಡ್ ಆಗಿದ್ದಾರೆ. ಅದು ಮಾತ್ರ ಬಿಗ್ಗೆಸ್ಟ್ ಸರ್ಪ್ರೈಸ್. ಇವರಿಗೆ ಪಿಕ್ ಮಾಡಿದ್ರೆ ಅದು ಸಹ ಒಂದು ಒಂದು ಒಳ್ಳೆ ಪಿಕ್ ಆಗುತ್ತೆ. ಬಟ್ ನನ್ನ ಪ್ರಕಾರ ಇವರಿಬ್ಬರಿಗೆ ಕಂಪೇರ್ ಮಾಡಿದ್ರೆ ಮೋನಿ ಗ್ರೇವಲ್ ಅದು ಮಾತ್ರ ಬೆಸ್ಟ್ ಪಿಕ್ ಆಗೋದು ಗ್ಯಾರಂಟಿ. ಇದು ಸಿ ಎಸ್ ಕೆ ಟೀಮ್ ಅಲ್ಲಿ ಇದ್ದಂತಹ ಲೇಟೆಸ್ಟ್ ಅಪ್ಡೇಟ್. ಮುಖೇಶ್ ಚೌಧರಿಗೆ ಇಂಜುರಿ ಆಗಿದೆ. ಸೊ ಅವರು all set I P L twenty twenty six ಇಂದ ರೂಲ್ಡ್ ಔಟ್ ಆಗಿದೆ ಅಂತೇಳಿ ಒಂದು ಬಿಗ್ ರಿಪೋರ್ಟ್ ಇದೆ. ಸೊ ಇವರು ರೂಲ್ಡ್ ಔಟ್ ಆದ್ರೆ ಡೆಫಿನೆಟ್ ಆಗಿ ಸಿ ಎಸ್ ಕೆ ಫ್ಯಾನ್ಸ್ಗೆ ಹ್ಯಾಪಿ. ಸೊ ಇವರಿಗೆ ಒಂದು ಬೆಸ್ಟ್ ರಿಪ್ಲೇಸ್ಮೆಂಟ್ ಪ್ಲೇಯರ್ ನ C S K management pick ಮಾಡಬೇಕಾಗುತ್ತೆ. Next R C B team ಇಂದ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ವಿಜಯ ಹಜಾರೆ ಟ್ರೋಫಿಯಲ್ಲಿ ಮಧ್ಯಪ್ರದೇಶ ಈ ಒಂದು ಟೀಮಿನ ಪರ ಆರ್ ಸಿ ಬಿಯ ಕ್ಯಾಪ್ಟನ್ ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿ ಮಾಡಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಮಧ್ಯಪ್ರದೇಶ ಆ ಒಂದು ಟೀಮಿನ ಪರ ರಜತ್ ಪಾಟಿದಾರ್ ರೂಲ್ಡ್ ಔಟ್ ಆಗಿದ್ದಾರೆ. ಆಸ್ ಎ ಕ್ಯಾಪ್ಟನ್ ಆಗಿ R C B management recent ಆ ಒಂದು ಮಿನಿ ಆಕ್ಷನ್ ಏಳು ಕೋಟಿ ಕೊಟ್ಟು ಬೈ ಮಾಡಿರುವಂತಹ one of the best buy ಆಗಿರುವಂತಹ ವೆಂಕಟೇಶ್ ಅಯ್ಯರ್ಗೆ ಆಸ್ ಎ ಕ್ಯಾಪ್ಟನ್ ಆಗಿ ಮಧ್ಯಪ್ರದೇಶ ಆ ಒಂದು ಟೀಮ್ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ರಿಪೋರ್ಟ್ ನ ಪ್ರಕಾರ ರಜತ್ ಪಾಟಿದಾರಿಗೆ ಅಗೇನು ಇಂಜುರಿ ಆಗಿದೆ ಅಂತೇಳಿ ಒಂದು ಅಪ್ಡೇಟ್ ಬರ್ತಾ ಇದೆ. ಇದು ಮಾತ್ರ ಆರ್ ಸಿ ಬಿ ಫ್ಯಾನ್ಸ್ಗೆ ಬ್ಯಾಡ್ ನ್ಯೂಸ್. ಯಾಕಪ್ಪ ಅಂದ್ರೆ ಲಾಸ್ಟ್ ಮಂತ್ ಅವರಿಗೆ ಇಂಜುರಿ ಆಗಿತ್ತು. ಆ ಒಂದು ಇಂಜುರಿಯಿಂದ ರಿಕವರ್ ಆಗಿ ಕಮ್ ಬ್ಯಾಕ್ ಮಾಡಿದ್ರು. ಅಗೇನ್ ಈಗ ಮತ್ತೆ ರಜತ್ ಪಾಟಿದಾರಿಗೆ ಇಂಜುರಿ ಆಗಿದೆ. ಈ ಒಂದು ಇಂಜುರಿಯಿಂದ ವಿಜಯ ಹಜಾರೆ ಟ್ರೋಫಿಯಿಂದ ಅವರು ರೂಲ್ಡ್ ಔಟ್ ಆಗಿದ್ದಾರೆ. So which is bad news ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ. ಯಾಕೆಂದ್ರೆ I P L ಇನ್ನು ಕೇವಲ ಮೂರು ತಿಂಗಳ ಮಾತ್ರ ಟೈಮ್ ಇದೆ. ಸೊ ಹೋಪ್ ಮಾಡಮ ರಜತ್ ಪಾಟಿದಾರ್ ಬೇಗನೆ ಆ ಒಂದು ಇಂಜುರಿಯಿಂದ ಕಮ್ಬ್ಯಾಕ್ ಮಾಡ್ಲಿ ಅಂತೇಳಿ. ಈಗ ಆಲ್ ಐಸ್ ಆನ್ ವೆಂಕಟೇಶ್ ಅಯ್ಯರ್ ಅವರ ಮೇಲೆ. ಸೊ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ವೆಂಕಟೇಶ್ ಅಯ್ಯರ್ ಆ ಒಂದು ವಿಜಯ ಹಜಾರೆ ಟ್ರೋಫಿಯಲ್ಲಿ? ಆಸ್ ಎ ಕ್ಯಾಪ್ಟನ್ ಆಗಿ ಟೀಮ್ ಅನ್ನು ಲೀಡ್ ಮಾಡ್ತಾ ಇದ್ದಾರೆ. ಆಸ್ ಎ ಕ್ಯಾಪ್ಟನ್ಸಿ ಕೊಟ್ಟಿದ್ರಿಂದ ಆ ಒಂದು ಕ್ಯಾಪ್ಟನ್ಸಿ ಅಂಡರ್ ಪ್ರೆಷರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ವೇಟ್ ಮಾಡ್ತಾ ಇದ್ದಾರೆ. ನೋಡಮ್ಮ, ಆಸ್ ಎ ಕ್ಯಾಪ್ಟನ್ ಆಗಿ ಮಧ್ಯಪ್ರದೇಶ್ ಟೀಮ್ ಅನ್ನು ಲೀಡ್ ಮಾಡ್ತಾರೆ ಅಂತೇಳಿ. Next update, last I P L twenty twenty five ಅಲ್ಲಿ ಆರ್ ಸಿ ಬಿ ಟೀಮ್ ಕಪ್ಪು ಗೆದ್ದಿದೆ ಅಂದ್ರೆ ಅದಕ್ಕೆ one of the main reason Phil Salt ಅವರ ಆ ಒಂದು ಪವರ್ ಪ್ಲೇಲಿ ಪವರ್ ಪ್ಯಾಕ್ಡ್ ಪರ್ಫಾರ್ಮೆನ್ಸ್. ಆದ್ರೆ ಫಿಲ್ ಸಾಲ್ಟ್ ಅವರ ರೀಸೆಂಟ್ ಫಾರ್ಮ್ ನೋಡ್ತಾ ಇದ್ರಪ್ಪ ಅಂದ್ರೆ ಶಾಕ್ ಆಗುತ್ತೆ ಗುರು. I L T twenty ಈ ಒಂದು ಲೀಗ್ ಅಲ್ಲಿ ವರ್ಸ್ಟ್ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ರೆ ಆ ಒಂದು ಎಕ್ಸ್ಪೆಕ್ಟೇಷನ್ ಗೆ ರೀಚ್ ಆಗ್ತಾ ಇಲ್ಲ. ಸಾಲ್ಟ್ ಅಂದ್ರೆ ಏನು, ಅವರ ಸ್ಟ್ರೈಕ್ ರೇಟ್ ಮತ್ತು ಅವರ ಇನ್ನಿಂಗ್ ಮಾತಾಡುತ್ತೆ. ಆದ್ರೆ Phil Salt recent form I L T twenty ಈ ಒಂದು ಲೀಗ್ ಅಲ್ಲಿ ಲಾಸ್ಟ್ ಆರು ಮ್ಯಾಚ್ ಅಲ್ಲಿ ಅಂತ ಪರಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಅವರ ಸ್ಟ್ರೈಕ್ ರೇಟ್ ಇಲ್ಲ ಮತ್ತು ಅವರ ಬಿಗ್ ಇನ್ನಿಂಗ್ ಇಲ್ಲ. ಬಟ್ ಡೆಫಿನೆಟ್ ಆಗಿ next I P L twenty twenty six ಅಲ್ಲಿ ಆರ್ ಸಿ ಬಿ ಪರ ಡೆಫಿನೆಟ್ ಆಗಿ ದಂಡಯಾತ್ರೆ ಮತ್ತೊಮ್ಮೆ ಮಾಡೋದು ಗ್ಯಾರಂಟಿ. ಬಟ್ ರೀಸೆಂಟ್ ಫಾರ್ಮ್ ಬಗ್ಗೆ ಹೇಳ್ಬೇಕಾದ್ರೆ ಅಂತ ಪರಿ ಎಕ್ಸ್ಪೆಕ್ಟೇಷನ್ ಗೆ ರೀಚ್ ಆಗ್ತಾ ಇಲ್ಲ. ಬಟ್ ಹೋಪ್ ಅಣ್ಣ ಫಿಲ್ ಸಾಲ್ಟ್ ಬೇಗನೆ ಫಾರ್ಮ್ಗೆ ಎಂಟ್ರಿ ಕೊಡ್ಲಿ ಅಂತೇಳಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಸೊ ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನಾದರೂ ಡೌಟ್, ಕ್ವಶನ್ಸ್ ಇದ್ರಪ್ಪ ಅಂದ್ರೆ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.